ಇವತ್ತು ನಾನು ನಿಮ್ಗೆ ABHI AMMANA KAI TUTTU ಚಪಾತಿ ಮೂರು ಮೂಲಿ ಚಪಾತಿ ಯಾವ ರೀತಿ ಮಾಡೋದಂತ ಹೇಳಿ ನಾನು ಹೇಳ್ಕೊಟ್ಟೇನಿ ರೀ. ಬರ್ರಿ ಹಂಗಿದ್ರೆ ಯಾಕೆ ಲೇಟ್ ಮಾಡೋಣ, ಚಪಾತಿ ಮಾಡೋಣ ಅಂತೇನು ಹೇಳೇನ್ರಿ. ಬರ್ರಿ ಈಗ ಚಪಾತಿ ಮಾಡೋಣ್ರಿ. ನೋಡ್ರಿ, ಆ ಸೈಡು ಎಣ್ಣೆ ಹಾಕಿದಾಗೂ ಇದನ್ನ ಮಾಡಬೇಕು, ಈ ಸೈಡೂ ಎಣ್ಣೆ ಹಚ್ಚಿ ಮತ್ತೊಂದು ಸತ ತಿರುವಿ ಚಪಾತಿ ಮಾಡೋಣ್ರಿ. ಈಗ ನಮಸ್ಕಾರ ಎಲ್ಲರ, ಹೆಂಗದಿರಿ? ಆರಾಮದಿರನ? ನಾ ಆರಾಮದೇನಿ, ನೀವು ಆರಾಮದಿರಂತ ತಿಳ್ಕೊಂಡೇನಿ. ಇವತ್ತು ನಾನು ನಿಮಗೆ ಏನು ಮಾಡಿ ತೋರಿಸ್ಬೇಕಂತ ಅನ್ಕೊಳತ್ತಿದ್ದೀರಿ. ಅದು ಏನು ಮಾಡ್ಬೇಕಂದ್ರೆ ನಾನು ಚಪಾತಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಚಪಾತಿ ಅಂದಮೇಲೆ ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತೆ ರೀ. ಬಟ್ ಚಪಾತಿ ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಚಪಾತಿ ಮಾಡ್ತಾರೆ ರೀ. ಈಗ ನಾನು ಮೂರು ಮೂಲಿ ಮಡಿಚಿ ಚಪಾತಿ ಯಾವ ನಾಲ್ಕು ಥರ ಪದ್ರ ಮಡಿಚಿ ಚಪಾತಿ ಯಾವ ರೀತಿ ಮಾಡೋದಂತೇಳಿ ನಾನು ತೋರಿಸ್ಕೊಡ್ತೀನಿ ರೀ. ಇದು ಗೋಧಿ ಹಿಟ್ಟು ನಾವು ಬೀಸ್ಕೊಂಡು ಬಂದಿದ್ರಿ ಇದು. ಈಗ ಇದನ್ನ ಏನು ಮಾಡ್ಬೇಕಂದ್ರೆ ಚಲೋ ತಂಗಿ ಹಿಂಗೆ ಚಾನ್ಗಿ ಹಿಡ್ದ ಚಾನಸ್ಬೇಕ್ರಿ. ಇದನ್ನು ಚಾನ್ಸಲ್ದ ತೊಗೋಬಾರ್ದ್ರಿ, ಯಾಕಂದ್ರೆ ಬೀಸಾಕ ಕೊಟ್ಟಾಗ ಅಲ್ಲಿ ಏನ್ರ ಹೊಲಸಿರ್ತೈತಿ ಕಲ್ಲೊಳಗೆ. ಇಲ್ಲೆಲ್ಲ ಈ ರೀತಿ ಹೊಲಸು ಬರ್ತಿರ್ತೈತಿ ಅಲ್ರಿ. ಇದು ಇದು ಗೋಡ್ ಗೋಧಿ ಚಾನ್ಸ್ ಗೋಧಿ ಬೀಸಾಕ ಕೊಟ್ಟಿರ್ತೇವಲ್ರಿ, ಅದ್ರದ್ದು ಇದು ತೌಡ್ರಿ. ಇದು ಇದನ್ನೆಲ್ಲ ಒಗೆದು ಗೋಧಿ ಹಿಟ್ಟು ಕಲಸ್ಕೋಬೇಕ್ರಿ. ನಾನು ಇದಕ್ಕೇನು ಅಳತಿ ಮಾಪೊಳಗೆ ಹೇಳೋದಿಲ್ರಿ ನಿಮ್ಗೆ. ನಮ್ಗೆ ಚಪಾತಿ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಡೇನ್ರಿ ನಾನು. ನಾನು ಇಷ್ಟು ತೊಗೊಂಡೇನ್ರಿ ಹಿಟ್ಟು. ಇದ್ರೊಳಗೆ ಹಚ್ಚಾಕು ಸಮೇತ ತೆಗಿತೇನ್ರಿ ಈಗ. ಈಗ ನನಗೆ ಚಪಾತಿ ಹಿಟ್ಟು ಇದು ಹಚ್ಚಾಕ್ ಬೇಕ್ರಿ. ಚಪಾತಿ ಹಿಂಗೆ ಹಚ್ಚಿ ಲಟಾಸಾಕ್ ಬೇಕ್ರಿ ಇದು. ಇಷ್ಟೆಲ್ಲನೂ ಹತ್ತೋದಿಲ್ಲ, ಆದ್ರೆ ಖರೆ ಒಂದು ಸ್ವಲ್ಪ ಹಿಟ್ಟು ತಿಳಿವಾಯ್ತಂದ್ರೆ ಇದು ಹಾಕಿ ನಾದ್ಕೊಳಕಂತ ಹೇಳಿ ನಾವು ಎಕ್ಸ್ಟ್ರಾನ ತೆಗೆದಿಟ್ಕೊಂಡಿರ್ತೇವೆ ರೀ ಇದನ್ನು. ಒಂದು ಅರ್ಧ ಸ್ಪೂನ ನಾನು ಉಪ್ಪು ಹಾಕ್ತೇನೆ ರೀ ಇದಕ್ಕೆ. ಉಪ್ಪು ಹಾಕಿದ ತಕ್ಷಣ ಇದೆಲ್ಲ ಚಲೋ ತಂದು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀರು ನಮಗೆ ಎಷ್ಟು ಹಿಡಿಸ್ತೈತಲ್ರಿ ಅಷ್ಟಷ್ಟ ನೀರು ಹಾಕೋಬೇಕ್ರಿ ಇದ್ರೊಳಗೆ. ಒಮ್ಮೆ ಸಡನ್ನಾಗಿ ಭಾಳ ನೀರು ಹಾಕೋಬಾರ್ದಾಗ್ತರಿ. ಈ ನೀರೊಳಗನ ಎಷ್ಟೆಷ್ಟು ಇದು ಹಿಟ್ಟು ಹಿಡಿತೈತಲ್ಲ ಅದ್ರೊಳಗೆ ಇದನ್ನು ಒಂದು ಸ್ವಲ್ಪ ನಾದ್ಕೊಂಡು ಬೇಕಾದಾಗ ನೀರು ಹಾಕೋಬೇಕ್ರಿ ಇದಕ್ಕೆ.
ಇದಕ್ಕೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡು ಬಿಡ್ಬೇಕ್ರಿ. ಈಗ ಈ ಥರ ಕಲಸಿಟ್ಕೊಂಡೇನಿ ರೀ, ಗಟ್ಟಿ ಒಳಗೆ ಕಲಸಿಟ್ಕೊಂಡೇನಿ. ಇದೇನು ಒಂದು ಹತ್ತು ಹತ್ತು ನಿಮಿಷ ನೆನೆದ್ರೆ ಸಾಕ್ರಿ. ನೀವು ಅರ್ಜೆಂಟಾಗಿ ಸಪೋಸ್ ಮಾಡಾರಿದ್ರಂದ್ರೆ ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿ ನಾದಬೇಕಾಗುತ್ತೆ ರೀ. ಈಗ ನಾನು ತೋರಿಸ್ತೀನಿ ಎಣ್ಣೆ ಹಚ್ಚಿ ನಾದೋದ್ರಿ. ಎಣ್ಣೆ ಏನು ಇಷ್ಟೆಲ್ಲ ಹಾಕ್ಬೇಕಂತ ಇಲ್ಲರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಎರಡು ಕೈಲೇ ನಾದಬೇಕಾಗುತ್ತೆ ರೀ. ಅರ್ಜೆಂಟಾಗಿ ಯಾರಾದರೂ ಆಫೀಸ್ಗೆ ಹೋಗಾರಿದ್ರೆ ಒಂದು ಸ್ವಲ್ಪ ಜಲ್ದಿ ನಾದ್ಕೊಂಡು ಈ ರೀತಿ ಮಾಡ್ಕೊಂಡು ಹೋಗ್ಬೋದು ರೀ. ಚಪಾತಿ ಸಾಫ್ಟ್ ಆಗುತ್ತೆ ರೀ. ಕೈ ಒಳಗನ ನಾದಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಕೈ ಒಳಗೆ ನಾದಿ ಹಿಟ್ಟು ಈ ರೀತಿ ಮೆತ್ತಗೆ ಮಾಡ್ಬೇಕ್ರಿ ಇದನ್ನು. ನೋಡಿರಿ, ನಾನು ಅವಾಗ ತೋರಿಸಿದ್ಕಿಂತನೂ ಈಗ ಎಷ್ಟು ಎಣ್ಣೆ ಹಚ್ಚಿ ನಾದಿದ ತಕ್ಷಣ ಇದೊಂದು ರೀತಿ ಸಾಫ್ಟ್ ಆಗೈತಲ್ರಿ. ಈಗ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ಕೆ ಇಡೋಣ ಅಂತ ಹೇಳೇನ್ರಿ. ನೆನೆಯಕ್ಕೆ ಇಡೋಕ್ಕಿಂತ ಮೊದಲು ಬುಟ್ಟಿ ಒಳಗೂ ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಸವರಿ ಇಟ್ಬಿಡೋಣ್ರಿ. ನಾ ಮ್ಯಾಲೆ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ್ರಿ. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ನೆನಿಲ್ಲ ಅಂತ ಹೇಳೇನ್ರಿ. ನೋಡ್ರಿ, ಅವಾಗಿನಕ್ಕಿಂತನೂ ಎಷ್ಟು ಮೆತ್ತಗೆ ಸಾಫ್ಟ್ ಆಗೈತೆ ನೋಡ್ರಿ ಇದು ಹಿಟ್ಟು. ಎಷ್ಟು ಸಾಫ್ಟ್ ಆಗೈತಲ್ಲ ಈಗ ನೀವ ನೋಡಿದ್ರಿ. ಹಂಗಿದ್ರೆ ಯಾಕೆ ಲೇಟ್ ಮಾಡೋಣ, ಚಪಾತಿ ಮಾಡೋಣ ಬರ್ರಿ. ಈಗ ನಾನೊಂದು ಅರ್ಧ ಹಿಟ್ಟು ತೊಗೊಂಡೇನ್ರಿ ಇದ್ರೊಳಗಿಂದ. ಈಗ ಇದು ಮೊದಲು ಈ ಥರ ಉದ್ದು ಮಾಡ್ಕೋಬೇಕ್ರಿ ಹಿಂಗೆ. ಅಂದ್ರೆ ಉಳ್ಳಿ ಎಲ್ಲ ಒಂದೇ ಥರ ಸೇಮ್ ಆಗುತ್ತೆ ರೀ. ಮಾಡಿಕೊಂಡು ಈ ಥರ ಇಷ್ಟಿಷ್ಟಿಷ್ಟಿಷ್ಟು ನಮ್ಗೆ ಉಳ್ಳಿ ತೊಗೋಬೇಕ್ರಿ. ನಾನೀಗ ನಿಮ್ಗೆ ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಚಪಾತಿ ಮಾಡಿ ತೋರಿಸೋದಿಲ್ಲ ರೀ. ನಿಮ್ಗೆ ಏನೆಲ್ಲ ಮೂರು ಮೂಲಿ ಚಪಾತಿ ಮಡಿಚಿ ಯಾವ ರೀತಿ ಮಾಡೋದಂತೆ ತೋರಿಸ್ತೀನಿ ಅಂತೇಳಿ. ಎಲ್ಲ ಉಳ್ಳಿನೂ ಒಂದೇ ಇದ್ರೊಳಗೆ ಆಗೈತ್ರಿ. ಈಗ ಇಷ್ಟು ಎಕ್ಸ್ಟ್ರಾ ಹಿಟ್ಟು ಉಳ್ದೈತಿ, ಎತ್ತಿಡ್ತೇನೆ ರೀ ಇದನ್ನು. ಮೊದಲಿಗೆ ಉಳ್ಳಿ ಮಾಡಿ ಇಟ್ಕೋಬೇಕ್ರಿ ಈ ಥರ.
ಹುಳಿ ಮಾಡಿ ಇಟ್ಕೊಂಡೇನ್ರಿ. ಹಚ್ಚಾಕ ನಾನು ಎಣ್ಣೆನೂ ತೊಗೊಂಡೇನ್ರಿ. ಈಗ ಹಿಟ್ಟನ್ನು ರೆಡಿ ಇಟ್ಟೇನಿ. ಬರ್ರಿ ಹಂಗಿದ್ರೆ ಮಾಡೋಣ. ಈಗ ಇದನ್ನು ಈ ರೀತಿ ಉಳ್ಳಿ ಹಿಟ್ಟೊಳಗೆ ಉಳ್ಳಿ ಒಂದು ಸತಿ ತಿರುವಾಡಿಸ್ಬೇಕ್ರಿ. ಹಿಂಗೆ ಈಗ ತೊಗೊಂಡು ಲಟ್ಟಣಿಗೆ ತೊಗೊಂಡು ಈ ರೀತಿ ಒಂದು ಸ್ವಲ್ಪ ಚಲೋ ತಂಗಿ ಹಿಂಗೆ ಗುಂಡು, ಭಾಳ ಏನು ದೊಡ್ಡದು ಮಾಡ್ಕೊಲಿಕ್ಕೆ ಭೀ ನಡಿತೈತ್ರಿ. ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಎಣ್ಣೆ ಏನೈತಲ್ಲ ಒಳಗಡೆ ಹಚ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಬೇಕ್ರಿ. ಹಿಟ್ಟು ಹಾಕಿದ್ರೆ ಇನ್ನೂ ಸಾಫ್ಟ್ ಆಗ್ತಾವಂತ ಹೇಳಿ ಚಪಾತಿ ಹೇಳ್ತಾರೆ ರೀ. ನಾನೀಗ ತ್ರಿಕೋನ ಆಕಾರದಾಗ ತೊಗೊಂಡೇನ್ರಿ. ಇದನ್ನು ತ್ರಿಕೋನ ಆಕಾರದಾಗ ತೊಗೊಂಡ್ರೆ ಮೂರು ಮೂಲಿ ಚಪಾತಿ ಅಂತ ಹೇಳೇನ್ರಿ. ಹಿಂಗೆ ಇದನ್ನು ಫೋಲ್ಡಿಂಗ್ ಮಾಡೋದ್ರಿ ಇದನ್ನು. ಈಗ ಇದನ್ನು ಉಳ್ಳಿ ತೊಗೊಂಡು ಇನ್ನೊಂದು ಸತಿ ಹಿಟ್ಟೊಳಗೆ ಏನೈತಿ ನಾವು ಮುನುಗಿಸ್ಬೇಕ್ರಿ ಇದನ್ನು. ಹಿಟ್ಟೊಳಗೆ ಇನ್ನೊಂದು ಸತಿ ಇದನ್ನು ತೊಗೊಂಡು ಈ ರೀತಿ ತೊಗೊಂಡು ಹಿಂಗೆ ಲಟಾಸ್ಬೇಕ್ರಿ. ಈ ಕೆಳಗಡೆ ನಾನು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡೇನ್ರಿ. ಅದಕ್ಕೆ ಮೆತ್ತಬಾರ್ದು ಅಂತ ಹೇಳಿ ಹಿಟ್ಟು ಹಾಕ್ಕೋಬೇಕ್ರಿ. ಸೈಡೆಲ್ಲ ದಂಟಿ ಈ ಥರ ತಿಳು ಮಾಡ್ಕೋಬೇಕ್ರಿ. ದಂಡಿ ದಿಪ್ ಮಾಡ್ಕೊಂಡ್ರೆ ಚಪಾತಿ ತಿನ್ನೋಕ್ಕಾಗಲ್ಲ ಅಂತ ಹೇಳಿ. ಈಗ ನಿಮ್ಗೆ ಎಲ್ಲಿ ಈ ಸೈಡೆಲ್ಲ ಫುಲ್ ತಿಳು ಅನ್ಸತೈತಿ ದಂಡಿ, ಈ ಸೈಡ್ ನೋಡ್ರಿ ಒಂದು ಸ್ವಲ್ಪ ದಪ್ಪ ಐತಿ. ಅದಕ್ಕೆ ನಾನು ಏನು ಮಾಡ್ತೀನಿ, ಇದನ್ನ ಈ ಸೈಡ ತೆಗೆದು ಹಾಕೋತೇನೆ ರೀ. ಈಗ ತೆಗೆದು ಹಾಕ್ಕೊಂಡು ಇದು ಚಪಾತಿ ರೆಡಿ ಆಯ್ತು ರೀ. ತೆವೆ ಕಾಯಕ್ಕೆ ಇಟ್ಟೇನಿ ರೀ ಜಸ್ಟ್. ತೆವೆ ಕಾಯುವತನ ಅಲ್ಲಿವರೆಗೂ ಚಪಾತಿ ಸಣ್ಣ ಸಣ್ಣ ಹುಳಿಯಾಗಿ ಮೂರು ಮೂಲಿ ಮಡಿಚಿಟ್ಕೊಂಡ್ರಿ ಫಾಸ್ಟ್ ಆಗುತ್ತೆ ಅಂಥೇಳಿ ಮೂರು ಮೂಲಿ ಮಡಿಚಿಟ್ಕೊಂಡ್ರೆ ಹಿಟ್ಟು ಒಂದು ಸ್ವಲ್ಪ ಉದುರಿಸ್ಬೇಕ್ರಿ ಇದ್ರ ಮೇಲೆ. ಇಲ್ಲೇನು ಈ ಸೈಡ್ ನೀವು ಎಣ್ಣೆ ಹಚ್ಚಲಿಲ್ಲ ನಡೆಯುತ್ತೆ ರೀ. ಇದನ್ನ ಈ ಸೈಡ್ ಮತ್ತೆ ಹಿಂಗೆ ತೆಗೆದಿಟ್ಕೊಂಡು ಮತ್ತೊಂದು ಹುಳಿನೂ ಸೇಮ್ ಇದೇ ರೀತಿ ಮಾಡ್ಕೋತೀನಿ ರೀ.
ಎಲ್ಲ ಉಳ್ಳಿನೂ ಸೇಮ್ ಇದೇ ರೀತಿ ಮಾಡಿಕೊಂಡು ಇಟ್ಕೊಂಡು ಬಿಡನ್ರಿ. ನಾನೆಲ್ಲ ಉಳ್ಳಿನೂ ಈ ರೀತಿ ಮೂರು ಮೂಲಿ ಮಡಿಚಿಟ್ಕೊಂಡೇನ್ರಿ. ಚಪಾತಿ ಜಲ್ದಿ ಆಗುತ್ತಂತ ಹೇಳಿ ಈ ಕೆಲಸ ಮಾಡ್ಕೋದ್ರಿ. ಈಗ ನಾವು ತೆವೆ ಕಾದೈತಿ, ಅಲ್ಲಿವರೆಗೂ ನಾವು ಮಾಡಿ ಇಟ್ಕೊಂತ ಚಪಾತಿನ ಬೇಯಿಸ್ಕೊಂಡ್ರಿ. ಈಗ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಂಡ್ರಿ ಇದಕ್ಕೆ. ಚಪಾತಿ ಬೇಯಿಸ್ಬೇಕಾದ್ರೆ ಭಾಳ ಜೋರಿಟ್ಟು ಗ್ಯಾಸ್ ಜೋರಿಟ್ಟು ತೆವೆ ಇದನ್ನು ಮಾಡಬೇಡ್ರಿ, ಕಾಯೋತನ ಅಷ್ಟೆ. ಕಾದ್ಮೇಲೆ ಏನೈತಿ ಮೀಡಿಯಮ್ ಉರಿ ಒಳಗೆ ಇಡ್ರಿ. ಈಗ ನಾವೇನು ಮಾಡ್ಬೇಕಂದ್ರೆ ಇದನ್ನ ತಿರುವಿ ಹಾಕೊಂಡ್ರಿ. ಈಗ ಇದಕ್ಕೆಲ್ಲ ಎಣ್ಣೆ ಹಚ್ಚನ್ರಿ. ಈಗ ಈಗ ಯಾಕೆ ಈ ರೀತಿ ಕಪ್ಪಾಗೈತೆ ಅಂದ್ರೆ ತೆವೆ ಫುಲ್ ಕಾದೈತೆ ಅಂತ ಹೇಳಿ ತಿಳ್ಕೊಂಡು ಬಿಡ್ಬೇಕ್ರಿ. ಈಗ ಈ ಚಪಾತಿ ರೆಡಿ ಆಗೈತಿ, ಇದನ್ನು ತೆಗೆದಿಡನ್ರಿ. ಈಗ ಈಗ ತೆಗೆದಿಟ್ಟೇನ್ರಿ ಚಪಾತಿನ. ನಾ ಅಲ್ಲಿವರೆಗೂ ಇದನ್ನ ಗ್ಯಾಸ ಪೂರ್ತಿ ಈಗ ಸಣ್ಣ ಇಟ್ಟೇನ್ರಿ. ಯಾಕಂದ್ರೆ ಒಂದ್ಸತಿ ಆ ತೆವೆ ಕಾದ ತಕ್ಷಣ ಏನೈತಿ ಗ್ಯಾಸ್ ಒಂದು ನಾಲ್ಕೈದು ಚಪಾತಿ ಆಗೋತನ ನಾವು ಫುಲ್ ಸಣ್ಣ ಇಟ್ಟರೆ ಸಾಕಾಗ್ತೈತ್ರಿ. ನಾನ್ ಸ್ಟಿಕ್ ಏನೈತಿ ಒಂದೇ ಉರಿ ಒಳಗೆ ಇಟ್ಕೊಂಡು ನಾವು ಅದನ್ನು ಚಪಾತಿ ಬೇಯಿಸ್ಕೋಬೋದು ರೀ. ಹಿಂಗೆ ಸಾವಕಾಶ ಲಟ್ಟಾಸ್ಕೋತ ಸೈಡೆಲ್ಲ ತಿಳುವೆಲ್ಲ ದಂಡಿ ಲಟಾಸ್ಕೋಬೇಕಂತ ಹೇಳೇನ್ರಿ. ಸ್ವಲ್ಪ ಹಿಟ್ಟು ಕಡಿಮೆ ಆದ್ರೂ ಏನಾಗ್ತೈತಿ, ಆ ಇದಕ್ಕೆ ಹತ್ತಿ ಲಟುನಿ ಹತ್ತಿ ಬರ್ತೈತ್ರಿ ಅದು. ಮತ್ತೊಂದು ಸ್ವಲ್ಪ ಹಿಟ್ಟು ಕೆಳಗಡೆ ಹಾಕೊಂಡು ಬಿಡ್ಬೇಕ್ರಿ. ಈ ರೀತಿ ಹಿಂಗೆ ಸಾವಕಾಶ ನಿಧಾನವಾಗಿ ಏನು ಮಾಡ್ಕೋಬೇಕಂದ್ರೆ ದಂಡಿ ಎಲ್ಲ ತಿಳು ಮಾಡ್ಕೋಬೇಕ್ರಿ. ಈಗ ಈ ಸೈಡ್ ದಪ್ಪ ಐತಿ ನೋಡ್ರಿ, ಮತ್ತು ಇದನ್ನ ನಮ್ಮ ಸೈಡ್ ತೊಗೊಂಡು ಎಲ್ಲ ಸೈಡು ತಿಳು ಐತಿ ಚಪಾತಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈಗ ಚಪಾತಿ ಹಾಕ್ತೇನೆ ರೀ. ನಾನು ನಾನು ನಿಮ್ಗೆ ಅವಾಗ ಹೇಳಿದ್ದೆ ರೀ, ಗ್ಯಾಸ್ ಸಣ್ಣ ಇಟ್ಕೋ, ಪೂರ್ತಿ ಸಣ್ಣ ಇಟ್ಕೋಬೇಕಂತ ಹೇಳ್ರಿ. ಸಣ್ಣ ಉರಿ ಒಳಗನೆ ಇದು ಬೈತೈತ್ರಿ ಇದು.
ಈಗ ಎಣ್ಣೆ ಹಚ್ಚಿದ ತಕ್ಷಣ ಇದನ್ನು ತಿರುಗಿ ಹಾಕೊಂಡ್ರೆ ಚಪಾತಿ ತೆಳುವಾದ್ರೆ ತಿನ್ನಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಆಗುತ್ತೆ ರೀ. ಅದೇ ದಪ್ಪ ಆಯ್ತಂದ್ರೆ ಚಪಾತಿ ತಿನ್ನಕ್ಕೆ ಅಷ್ಟು ರುಚಿ ಬರೋದಿಲ್ಲ ರೀ. ಈ ಚಪಾತಿ ಬೇಯೋ ತನಕ ನಾನು ಅಲ್ಲಿವರೆಗೂ ಇನ್ನೊಂದು ಚಪಾತಿ ಮಾಡ್ಕೋತೇನೆ ರೀ. ಈ ಚಪಾತಿ ತಿರುಗಿ ಹಾಕ್ತೇನೆ ಮತ್ತೆ ಸೇಮ್ ಇದೇ ಥರ. ಈ ಚಪಾತಿ ರೆಡಿ ಆಗೈತ್ರಿ. ಈಗ ನಾನು ತೆಗೆದು ಬಿಡ್ತೇನೆ. ನಾನು ಹೇಳಿದೆ ಅಲ್ರಿ ನಿಮ್ಗೆ, ಅಲ್ಲಿವರೆಗೂ ಮತ್ತೊಂದು ಚಪಾತಿ ಮಾಡ್ಕೊಂಡು ಅಂತೇಳಿ. ಈಗ ಇದಕ್ಕೆ ಮ್ಯಾಲೆ ಎಣ್ಣೆ ಹಚ್ಕೊಂಡು ಬಿಡೋಣ್ರಿ. ಈಗ ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇವಾಗಿಟ್ಟು ನಡಿತೈತ್ರಿ. ನಾನು ಮತ್ತೆ ಅಲ್ಲಿವರೆಗೂ ಇನ್ನೊಂದು ಚಪಾತಿ ರೆಡಿ ಮಾಡ್ಕೋತೀನಿ. ಇವಾಗ ಈ ಸಣ್ಣ ಸಣ್ಣ ಗುಳಿ ಬರತೈತಲ್ರಿ, ಈಗ ನಾನು ಚಪಾತಿ ತಿರುಗಿ ಹಾಕ್ತೀನಿ. ಈಗ ಈಗ ಮತ್ತೆ ಸೇಮ್ ಇದೇ ಥರ ಈ ಸೈಡ್ ಏನೈತಿ ಎಣ್ಣೆ ಹಾಕೊಂಡು ಬಿಡ್ಬೇಕಾಗತ್ತೆ, ಎಣ್ಣೆ ಹಚ್ಕೋಬೇಕ್ರಿ. ಈ ಚಪಾತಿ ಮತ್ತೊಂದು ಸತಿ ಹಿಂಗೆ ತಿರುಗಿ ಹಾಕೊಂಡ್ರಿ. ಈಗ ಚಪಾತಿ ಏನೈತಿ ಈ ಥರ ಉಳ್ಳಿ ಗಿಳ್ಳಿ ಎಲ್ಲ ಮಾಡಿಟ್ಕೊಂಡ್ರೆ ಫಾಸ್ಟಾಗಿ ಆಗುತ್ತೆ ಚಪಾತಿ ರೀ. ನಮಗೆಲ್ಲ ಹೆಚ್ಚಿಗೆ ಕೈಲೇನ ತಿರುವಿ ಅಭ್ಯಾಸ ಐತ್ರಿ. ಈಗ ಇದನ್ನು ತೆಗೆದು ಬಿಡ್ತೇನೆ ರೀ ಚಪಾತಿ. ಮತ್ತೊಂದು ಚಪಾತಿ ಹಾಕೇನ್ರಿ ಈಗ. ಈಗ ಎಣ್ಣೆ ಹೆಚ್ಚೇನ್ರಿ ಇದಕ್ಕೆ. ಈಗ ಈ ಸಣ್ಣ ಸಣ್ಣ ಗುಳ್ಳಿ ಬರಾಕತ್ತಲ್ರಿ, ಅಂದರೆ ಈ ಸೈಡ ತಿರುವಿ ಹಾಕನ್ರಿ ಈಗ. ಮತ್ತು ಈ ಸೈಡನ್ನು ನಾವು ಎಣ್ಣೆ ಹಚ್ಕೋಬೇಕಾಗತ್ತೆ ರೀ.
ಈಗ ಇದನ್ನ ಇನ್ನೊಂದು ಸತಿ ತಿರುವಿ ಹಾಕನ್ರಿ. ಈಗ ಇದನ್ನೊಂದು ಸತಿ ತಿರುವಿ ಹಾಕಿ ಎರಡು ಸೈಡು ಇದು ಪೂರ್ತಿ ಬ ಬೇದೈತೆ ಅಂತ ಹೇಳಿ ತಿಳ್ಕೊತಾರೆ ನೋಡ್ರಿ ಇಲ್ಲಿ. ಅದಕ್ಕೆ ಏನು ಮಾಡೋಣಂದ್ರೆ ಈಗ ತೆಗೆದು ಬಿಡೋಣ್ರಿ ಇದನ್ನು. ನೋಡ್ರಿ, ಚಪಾತಿ ಎಷ್ಟು ಸಾಫ್ಟ್ ಆಗೈತಿ, ಎಷ್ಟು ದೊಡ್ಡ ದೊಡ್ಡ ಚಪಾತಿ ಮಾಡೇನಿ, ಎಷ್ಟು ಸಾಫ್ಟ್ ನೋಡ್ರಿ ಇವ, ಎಷ್ಟು ಮೆತ್ತಗಾಗ್ಯಾವ ಚಪಾತಿ ನೋಡ್ರಿ. ಇಷ್ಟು ಮೆತ್ತಗೆ ಚಪಾತಿ ಮಾಡಿ ತೋರ್ಸೇನಿ. ನೀವು ನಿಮ್ಮ ಮನೆ ಒಳಗೆ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನೋಡ್ರಿ, ಇವೆಲ್ಲನೂ ಚಪಾತಿನೂ ಎಷ್ಟು ಮೆತ್ತ ಮೆತ್ತಗಾಗೈತಿ. ನೀವು ನಿಮ್ಮ ಮನೆ ಒಳಗೆ ಮಾಡಿ ಆದ್ಮೇಲೆ ತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಓಕೆ, ಬಾಯ್. ಇದು ABHI AMMANA KAI TUTTU ನಿಮ್ಮೆಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ.